ಎಲ್ಲರಿಗೂ ನಮಸ್ಕಾರ. ನಾವು ನವೀನ್ ಇಂಜಿನಿಯರಿಂಗ್ ವರ್ಕ್ಸ್, ಆ, ಬಸ್ ಸ್ಟ್ಯಾಂಡ್ ಹತ್ತಿರ ಮುಧೋಳು, ಆ, ಬಾಗಲಕೋಟೆ ಡಿಸ್ಟಿಕ್, ಕರ್ನಾಟಕದಿಂದ ಮಾತಾಡ್ತಿರೋದು. ನಾವು ಲಾಡಾ ಕಂಪ್ನಿ ಐದು ವರ್ಷದಿಂದ ಮೋಟ್ರ್ ಸಪ್ಲೈ ಮಾಡ್ತಾಯಿದ್ದೀವಿ. ಅವರು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ನಾವು ಏನು ಬೇರೆ ಕಂಪ್ನಿ ಕಂಪೇರ್ ಮಾಡಿದರೆ, ನಾವು ಸೋಮ್ ಸರ್ಗೆ ಹೇಳಿದ ಮೇಲೆ ಅವರೆಲ್ಲ ಒಂದು ಒಂದೇ ಆ, ಎಷ್ಟೊಂದು ಸರ್ಪ್ರೈಸ್ ಆಗುತ್ತೆ ನಮಗೆ. ಒಂದೇ ವಾರದಲ್ಲಿ ಅವರೆಲ್ಲ ಸಾಲ್ವ್ ಮಾಡಿ ಎಲ್ಲ ಕಂಪ್ನಿಗಿಂತ ತುಂಬ ಹೆವಿ ಮಾಡಿಬಿಟ್ಟಿದ್ದಾರೆ. ಆ, ಅದಕ್ಕೆ ಅವರಿಗೆ ಆಭಾರಿಯಾಗಿದ್ದೀನಿ. ಮತ್ತು ನಾವು ಯಾರಿಗೆ ಪಾರ್ಟಿಗೆ ಎಲ್ಲ ಮೋಟ್ರ್ ಸಪ್ಲೈ ಮಾಡಿದ್ದು, ಎಲ್ಲರೂ ಖುಷಿಯಾಗಿದ್ದಾರೆ. ಮತ್ತು ಮತ್ತೊಬ್ಬರಿಗೂ ಹೇಳಿ, ಆಲ್ಮೋಸ್ಟ್ ನಮ್ಮಲ್ಲಿ ತರ್ಟಿ ಎಚ್ ಪಿವರೆಗೆ ಈಗ ಕೊಡ್ತಾ ಇದ್ದಾರೆ ಅವರು. ತರ್ಟಿ ಎಚ್ ಪಿ ಏನಿದೆ, ಬೇರೆ ಕಂಪ್ನಿ ಕಂಪೇರ್ ಮಾಡಿದ್ರೆ ಭಾಳ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಡಿಸ್ಚಾರ್ಜ್ ಆಗಲಿ, ವೋಲ್ಟೇಜ್ ಡ್ರಾಪ್ ಇದ್ರೂ ಸ್ಟಾರ್ಟಿಂಗ್ ಆಗೋದಾಗಲಿ, ಭಾಳ ತುಂಬ ಚೆನ್ನಾಗಿದೆ. ಇದೇ ರೀತಿ ಆ, ಉಳಿದವರು ಎಲ್ಲ ಆ, ಈ ಆ, ರೈತರು ಈ ಲಾಡಾ ಕಂಪ್ನಿನ ಹೆಚ್ಚೆಚ್ಚು ತೊಗೊಂಡು ಎಲ್ಲರೂ ಲ ಒಳ್ಳೆ ರೀತಿಯಿಂದ ಅವ್ರಿಗೆ ಮತ್ತು ಕಂಪ್ನಿಯವರು ಒಳ್ಳೆ ಪ್ರಾಮಾಣಿಕವಾಗಿ ಎಲ್ಲ ಸೇವೆ ಮಾಡ್ತಾಯಿದ್ದಾರೆ. ಈಗ ಇನ್ನೊಂದು ಮಾತು ಹೇಳಬೇಕಂದ್ರೆ, ಈ ಮೋಟ್ರುಗಳು ಲೋ ವೋಲ್ಟೇಜ್ನಲ್ಲಿ ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತವೆ. ಈ ಮ- ರೈತರು ಒಂದು ಖುಷಿ ಪಟ್ಟು ಹೇಳ್ತಾರೆ ಏನಂದರೆ, ಈ ನಿಮ್ಮ ಮೋಟ್ರ್ ಸ್ಟಾರ್ಟ್ ಆದರೆ ಬೇರೆ ಎಲ್ಲ ಕಂಪ್ನಿ ಮೋಟ್ರು ಬಂದ್ ಆಗ್ತಾವ್ರಿ. ಅಷ್ಟೊಂದು ಖುಷಿಯಿಂದ ಹೇಳುವಾಗ ನಮಗೂ ಸರ ಖುಷಿ ಆಗುತ್ತೆ. ಮತ್ತು ಲೋ ವೋಲ್ಟೇಜ್ ಆಗಲಿ, ಲೋ ವೋಲ್ಟೇಜ್ನಲ್ಲಿ ವಾಟರ್ ಡಿಸ್ಚಾರ್ಜ್ನು ತುಂಬ ಚೆನ್ನಾಗಿ ಬರುತ್ತೆ. ಅದೇ ಥರ ಸರ್ವೀಸ್ನು ಇವ್ರದ್ದು ತುಂಬ ಚೆನ್ನಾಗಿದೆ. ಏನಾದರೂ ಒಂದು ಕಂಪ್ಲೇಂಟ್ ಬಂದರೆ, ಒಂದು ಸ್ಪೇರ್ ಇಲ್ಲಾಂದರೆ ಕ್ವಿಕ್ ಸಪ್ಲೈ ಮಾಡ್ತಾರೆ. ಯಾವುದೇ ರೀತಿ ತೊಂದರೆ ಇಲ್ಲ.